ಈಗ ಇದರಲ್ಲಿ ತನಿಖೆ ಅಂದರೆ ಏನು? ಒಂದು C C T V footage, ಅದು ಕನೆಕ್ಷನ್ ಆಗುತ್ತೆ.
ಹ್ಮ್
ಅದನ್ನು ರಿಕವರಿ ಮಾಡಿ, ಅದಕ್ಕೆ ಎಕ್ಸ್ಪರ್ಟ್ಗಳಿದ್ದಾರೆ, ಪೊಲೀಸರೇ ಮಾಡಬಾರ್ದು. ಮಡಿವಾಳದಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಅದನ್ನು ಡಿಜಿಟಲ್ ಎಕ್ಸ್ಪರ್ಟು, ಅವ್ರ ಹೆಸರುಗಳೆಲ್ಲ ಗೊತ್ತಿದೆ, ನಾನು ಹೇಳ್ತಾ ಇಲ್ಲ. ಅವ್ರನ್ನ ಕರೆದು ಆ ಡಿ ವಿ ಆರಿಂದ ರಿಟ್ರೀವ್ ಮಾಡಬೇಕು, ಅದನ್ನು ಸೀಲ್ ಮಾಡಬೇಕು, ಅದಕ್ಕೆ ಪಂಚರ್ ಇರಬೇಕು.
ಹ್ಮ್
ತಕ್ಷಣ ಮಡಿವಾಳಕ್ಕೆ ಕಳಿಸಿದ್ರೆ ಅದು ಗೈಟ್ ಅನಾಲಿಸಿಸ್ ಅಂತೀವಿ, ಆಂಥ್ರೋಮೆಟ್ರಿಕ್ ಅಂತೀವಿ, ಇದೆಲ್ಲ ಎಕ್ಸ್ಪರ್ಟ್ಗಳು ಮಾಡ್ತಾರೆ.
ಹ್ಮ್
ಇದರಲ್ಲಿ ಸಿ ಸಿ ಟಿ ವಿ ಫುಟೇಜ್ಗಳಲ್ಲಿ ಈ ಹತ್ತೊಂಬತ್ತು ಜನ ಎಲ್ಲೆಲ್ಲಿ ಬರ್ತಾರೆ ಅನ್ನೋದು ಕನೆಕ್ಷನ್ ಕೊಡಬೇಕು.
ಹ್ಮ್
ಅದನ್ನು ಕೊಡ್ತಾರೆ ಎಂದು ನಂಬ್ತೀನಿ ನಾನು.
ಓಕೆ
ಅದು ಬಿಟ್ಟ ಮೇಲೆ ಪ್ರತಿಯೊಬ್ಬರ ಕೈಯಲ್ಲಿನೂ ಮೊಬೈಲ್ ಇದೆ.
ಹ್ಮ್
ಮೊಬೈಲಲ್ಲಿ ಟವರ್ ಲೊಕೇಶನ್ ಇರುತ್ತೆ, ಅವ್ರ ಮೊಬೈಲ್ ಯಾವ ಟವರಲ್ಲಿ ಇತ್ತು, ಆ ಆ ಜಾಗದಲ್ಲಿ ಟವರ್ ಡಂಪ್ ಅಂದು ಒಂದು ಡಿವೈಸ್ ಹಾಕ್ತಾರೆ, ಅದು ಎಲ್ಲರನ್ನೂ ಕನೆಕ್ಟ್ ಮಾಡುತ್ತೆ. ಅಂದರೆ ಬೆಂಗಳೂರಲ್ಲಿ ಇದ್ರ ಈ ಸಂದರ್ಭ ಟೂ ಡೇಸ್ ಅದು ಅಲ್ಲಿಂದ ಎತ್ಕೊಂಡು ಹಾಕ್ಕೊಂಬರ್ತಾರೆ, ಹೊಡಿತಾರೆ, ಟಾರ್ಚರ್ ಮಾಡ್ತಾರೆ, ಮತ್ತು ಡೆಡ್ ಬಾಡಿನ ಡಿಸ್ಪೋಸಲ್ ಮಾಡ್ತಾರೆ. ಈ ಎಲ್ಲ ಕಡೆನೂ ಇವರು ಟವರ್ ಡಂಪ್ಗಳು ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಎಲ್ಲಾರ್ದು ಸಿ ಡಿ ಆರ್ ಕಲೆಕ್ಟ್ ಮಾಡಬೇಕು, ಕಾಲ್ ಡೀಟೇಲ್ ರಿಪೋರ್ಟ್ ಕಲೆಕ್ಟ್ ಮಾಡಬೇಕು. ಅದರಲ್ಲಿ ಈಗ ಕ್ಯಾಪ್, ಕಸ್ಟಮರ್ ಅಪ್ಲಿಕೇಶನ್ ಫಾರ್ಮ್, ಇದೆಲ್ಲ ಡಿಜಿಟಲ್ ಫಾರ್ಮೇಟಲ್ಲಿ ಇರುತ್ತೆ.
ಹ್ಮ್
ಮತ್ತು ಈಚ್ ಒಬ್ಬ ಒಬ್ಬರೊಬ್ಬರದ್ದು ಮೊಬೈಲ್ ಇರುತ್ತೆ, ಅದರಲ್ಲಿ I M E I number ಇರುತ್ತೆ, international mobile equipment number, I M E I number ಇರುತ್ತೆ, I M S I number ಇರುತ್ತೆ. ಆ ನಂಬರ್ ಮೊಬೈಲ್ ಅವ್ರು ಖರೀದಿ ಮಾಡಿದಾರ, ಆ ಮೊಬೈಲಲ್ಲಿ ಸೆಲ್ಫ್ ಆಗಿ ಕೂಡ ರೆಕಾರ್ಡ್ ಆಗುತ್ತೆ. ಅದರಿಂದ ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನೇ ರಿಕವರಿ ಮಾಡಿ ಅದನ್ನು ಅನಾಲಿಸಿಸ್ ಮಾಡಿ, ಅದಕ್ಕೆ ಒಂದು ಟೆಕ್ನಿಕಲ್ ಟೀಮ್ ಒಂದು ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದೆ ಟೆಕ್ನಿಕಲ್ ಟೀಮು, ಅವರು ಅನಲೈಸ್ ಮಾಡಬೇಕು.
ಹ್ಮ್
ಬಟ್ ಅದನ್ನು ರಿಟ್ರೀವ್ ಮಾಡಿ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಒಪಿನಿಯನ್ ಕೊಡೋದು only F S L Madiwala, ಪೊಲೀಸರಿಗೆ ಅಧಿಕಾರ ಇಲ್ಲ. ಈ ಅನಾಲಿಸಿಸ್ ಮಾಡಿದರೆ ಕನೆಕ್ಟ್ ಆಗುತ್ತೆ.
ಹ್ಮ್ ಓಕೆ
ಯಾವ ಯಾವ ಆರೋಪಿ ಆ ಎರಡು ದಿವಸದಲ್ಲಿ ಎಲ್ಲಿದ್ರು, ಎಲ್ಲಿ ಟವರ್ ಲೊಕೇಶನ್ ಚೇಂಜ್ ಆಗಿರ್ತ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಗುಲ್ ಚಿತ್ರದುರ್ಗದಿಂದ ಬೆಂಗಳೂರು ಬರ್ಬೇಕಂದ್ರೆ ಒಂದೊಂದು ಲೊಕೇಶನ್ ಚೇಂಜ್ ಆಗ್ತಾ ಬರುತ್ತೆ.
ಹ್ಮ್
ಸೊ ಇದನ್ನೇ ಕನೆಕ್ಟಿವಿಟಿ ಕರೆಕ್ಟಾಗಿ ಎಸ್ಟಾಬ್ಲಿಷ್ ಮಾಡಿದರೆ then connectivity ಆಗುತ್ತೆ.
ಹ್ಮ್ ಓಕೆ
ನೆಕ್ಸ್ಟ್ ಅದು ಬಿಟ್ಟ ಮೇಲೆ ಈಗ ಹೊಡಿತಾರೆ, ಡೆಡ್ ಬಾಡಿ ಡಿಸ್ಪೋಸಲ್ ಆಗುತ್ತೆ, ಅವ್ರ ಬಟ್ಟೆಗಳ ಮೇಲೆ ರಕ್ತ ಕರೆಗಳು ಇರುತ್ತೆ. ಅದನ್ನ ಬರೀ ಸಿರಾಲಜಿ ಅಲ್ಲ, finger D N A finger printing ಮಾಡಬೇಕು. ಸುಮಾರು ಕೇಸ್ಗಳಲ್ಲಿ ಪೊಲೀಸರು ಮಾಡೋದಿಲ್ಲ. ಈ ಕೇಸಲ್ಲಿ D N A finger printing ಮಾಡಿದ್ರೆ ಆ ಡಿ ಎನ್ ಎ ಮ್ಯಾಚ್ ಆಗಬೇಕು.
ಹ್ಮ್
ಈಗ ರಕ್ತದ ಕಲೆ ಇದ್ರೆ ಆ ರಕ್ತದ ಕಲೆ ಯಾವ ಸೋರ್ಸ್ ಒಂದು ಕಂಡುಹಿಡಿತಾರೆ. ಸಪೋಸ್ ಎ ಅಂದು ಇಟ್ಕೊಳ್ಳೋಣ, ಅವ್ರ ಹತ್ರ ಒಂದು ಶರ್ಟ್ ರಿಕವರಿ ಮಾಡ್ತಾರೆ, ಶರ್ಟ್ ಮೇಲೆ ರಕ್ತ ಇರುತ್ತೆ. ಆ ರಕ್ತ ಈ ರೇಣುಕಾ ಸ್ವಾಮಿದು ರಕ್ತನ ಅಂದು ಮ್ಯಾಚ್ ಮಾಡ್ಬೋದು.
ಓಕೆ.
ಸೊ ಇದು D N A finger printing ಬೇಕಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಘಟನೆ ನಡೆದ ಸ್ಥಳ, ಅದರಲ್ಲಿ ಯಾರ್ಯಾರು ಇದ್ರು, ಯಾರ್ಯಾರು ಫಿಂಗರ್ ಪ್ರಿಂಟಿಂಗ್ ಅಂತ ಗೊತ್ತಾಗುತ್ತೆ. ಇನ್ನೊಂದು touch D N A. Touch D N A ಯಾವ್ದಾವ್ದು ಮುಟ್ಟಿದ್ರೇನೋ ಅಲ್ಲಿ ಡಿ ಎನ್ ಎ ಸಿಗುತ್ತೆ. ಬಾಡಿಯಿಂದ ಸುಮಾರು ಫ್ಲೂಯಿಡ್ಗಳು ಬರುತ್ತೆ, ಸಲೈವಾ ಬರುತ್ತೆ, ಕಣ್ಣೀರು ಬರುತ್ತೆ, ಯೂರಿನ್ ಬರುತ್ತೆ, ಸ್ವೆಟ್ ಬರುತ್ತೆ, ಬ್ಲಡ್ ಬರುತ್ತೆ. ಇದೆಲ್ಲ ಕೂಡ D N A material. So ಇದನ್ನೇ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇದ್ದಾರೆ ಎಂದು ನಂಬ್ತಾ ಇದ್ದೀನಿ. ಯಾಕಂದ್ರೆ ಮೊದಲು ಒಂದು ಆರು ದಿವಸ ಪೊಲೀಸ್ ಕಸ್ಟಡಿ ಕೊಟ್ಟರು, ಮತ್ತೆ ಒಂದು ಐದು ದಿವಸ ಕೊಟ್ಟಿದ್ದಾರೆ, ಹನ್ನೊಂದು ದಿವಸ ಕಸ್ಟಡಿ.
ಓಕೆ ಹ್ಮ್ ಹ್ಮ್
ಈಗ ಸುಪ್ರೀಂ ಕೋರ್ಟ್ ಅಲ್ಲಿ Kumar Singh versus state of Rajasthan supreme court judgment ಅದು ಇಪ್ಪತ್ತು ಜುಲೈ ಆ.
okay Balan sir, Balan sir, ನಾನು ನಾನು ಕಂಟಿನ್ಯೂ ಮಾಡ್ತೀನಿ. ಎಸ್ ಎಸ್ ಕಂಟಿನ್ಯೂ ಮಾಡ್ತೀನಿ ಸರ್, ಕಂಟಿನ್ಯೂ ಮಾಡ್ತೀನಿ, ಮತ್ತಷ್ಟು ಮಾತಾಡಿಸ್ತೀನಿ.